ಕಳೆದ ವರ್ಷ ಹಾಸನಾಂಬ ಉತ್ಸವದ ವೇಳೆ ನಡೆದ ವಿದ್ಯುತ್ ಅವಘಡಕ್ಕೆ ಸಂಬಂಧಪಟ್ಟಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಸಾಮಾಜಿಕ ಹೋರಾಟಗಾರ ಮನೋಹರ ಅವರು ಇಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಾಸನದ ಅಧಿದೇವತೆ ಶ್ರೀ ಹಾಸನಾಂಬ ಹಾಗೂ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಇದೇ ನವೆಂಬರ್ ಒಂಬತ್ತರಿಂದ ಪ್ರಾರಂಭವಾಗಲಿದ್ದು, ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಎಂದು ಮನವಿ ಮಾಡಿ, ಕಳೆದ ಬಾರಿ ನಡೆದ ವಿದ್ಯುತ್ ಅವಘಡಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ತಪ್ಪಿತಸ್ಥರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಿರುವುದು ವಿಪರ್ಯಾಸ ಎಂದರು. ಕಳೆದ ವರ್ಷ ಭಾರೀ ಅವಘಡ ಒಂದು ತಪ್ಪಿದೆ, ಆದರೆ ಈ ವರ್ಷವೂ ಅದೇ ಗುತ್ತಿಗೆದಾರನಿಗೆ ಮತ್ತೆ ಟೆಂಡರ್ ನೀಡಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಬಾರಿ ಮತ್ತೊಂದು ಅವಘಡ ನಡೆದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ಕೂಡಲೇ ಜಿಲ್ಲಾಡಳಿತ ಕಳೆದ ವರ್ಷ ನಡೆದ ಅವಘಡಕ್ಕೆ ಸಂಬಂಧಪಟ್ಟಂತೆ ತಪ್ಪಿತಸ್ಥ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ತಾನು ವಿಧಾನಸೌಧದ ಎದುರು ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಜಿಲ್ಲಾಧಿಕಾರಿಗಳಿಂದನೂ ಮತ್ತು ಎ ಸಿಗೆ ಸೂಚನೆ ಕೊಟ್ಟಿದ್ದಾರೆ. ಕೆ ಇ ಬಿಯಿಂದ ಗುತ್ತಿಗೆದಾರರ ಮೇಲೆ ಅಪವಾದನೆ ಹಾಕಿದ್ದಾರೆ. ಇಲ್ಲಿಗೆ ನಾನು ಮಾಹಿತಿ ಹಾಕ್ತೀನಿ, ಸಂಪೂರ್ಣ ಮಾಹಿತಿ ಇದೆ ನೋಡಿ. ಇಲ್ಲಿ ಗುತ್ತಿಗೆದಾರ ನೇರವಾಗಿ ಹೇಳಿದ್ದಾರೆ, ಗುತ್ತಿಗೆದಾರರ ಮೇಲೆ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕು, ನಾವು ಕ್ರಮ ಕೈಗೊಳ್ಳಕ್ಕೆ ಬರಲ್ಲ ಅಂತ. ಅಧಿಕಾರಿಗಳು ಇಲ್ಲಿ ಗಂಟ ಕ್ರಮ ಕೈಗೊಂಡಿಲ್ಲ ಅಂದರೆ ಅಧಿಕಾರಿಗಳಿಗೆ ಭಕ್ತಾದಿಗಳ ಮೇಲೆ ಏನು ಗಮನ ಇಲ್ವಾ ಸರ್? ಭಕ್ತಾದಿಗಳ ಜೀವ ಜೀವ ಅಲ್ವಾ ಸರ್? ದಯವಿಟ್ಟು ಇದನ್ನ ಅತಿ ಶೀಘ್ರದಲ್ಲಿ ಆ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈಗ ಒಬ್ಬನೇ ಗುತ್ತಿಗೆದಾರನ ವರ್ಷ ವರ್ಷ ಅವನಿಗೆ ಕೊಡ್ತಾ ಬರ್ತಿದ್ದೀರಾ, ಇದು ಏನು ಉದ್ದೇಶ ಅಂತ ಗೊತ್ತಿಲ್ಲ. ಈ ಸಲ ಒಬ್ಬನೇ ಗುತ್ತಿಗೆದಾರ ಟೆಂಡರ್ ಹಾಕಿರೋದಂತೆ ಅವನಿಗೆ ಎಲ್ಲ ಕೊಡ್ತಿದ್ದೀರಾ. ಇದರಲ್ಲಿ ಏನು ವ್ಯವಹಾರ ನಡೀತಿದೆ ಅನ್ನೋದು ಗೊತ್ತಿಲ್ಲ. ಇದ್ರ ಬಗ್ಗೆ ನೀವು ಹಾಸನಾಂಬ ದೇವಸ್ಥಾನದ ಬಾಗಿಲು ತೆಗೆಯೋ ಹೊತ್ತಿಗೆ ಅವನ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾನು ವಿಧಾನಸೌಧದಲ್ಲಿ ಅಥವಾ ರಾಜ್ಯಪಾಲರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಒಬ್ಬನೇ ಆಗಿ ಕೂತ್ಕೊಳ್ಳೋದಾಗ್ಲಿ, ಹೈಕೋರ್ಟ್ ಮುಂದೆ ಕೂತ್ಕೊಳ್ಳೋದಾಗ್ಲಿ, ನಾನು ಅಮರ ಉಪವಾಸ ಕೂರೋದಂತೂ ಸತ್ಯ ಸರ್. ಈಗ ಅತಿ ಶೀಘ್ರದಲ್ಲಿ ನಾನು ನನಗೆ ನೀವು ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆ ಕೊಡಬೇಕು ಅಂತ ನಾನು ನಿಮ್ಮ ಮೂಲಕ ದಯವಿಟ್ಟು ಕೇಳ್ಕೊತೀನಿ.